Hello guys, welcome back to new vlog. ಇವತ್ತು ನಾವು ಹೋಗ್ತಿರೋದು ರಾಣಿ ಝರಿ ವ್ಯೂ ಪಾಯಿಂಟ್ಗೆ. ಬನ್ನಿ, ರಾಣಿ ಝರಿಗೆ ಹೋಗೋಣ. ಸೊ ಹಾಗೆ ಗಾಡೀಲಿ ಹೋಗ್ತಾ ಪಕ್ಕದಲ್ಲಿ ಟೀ ಎಸ್ಟೇಟ್ ಕಾಣಿಸ್ತು. ಒಂದೆರಡು ಫೋಟೋ ಹಿಡ್ಕೊಂಡು ಹೋಗೋಣ ಅಂತ ಒಳಗಡೆ ಹೋಗಿ ಫೋಟೋ ತಕ್ಕೊಂಡು ಮತ್ತೆ ಅಲ್ಲಿಂದ ರೈಡ್ ಸ್ಟಾರ್ಟ್ ಮಾಡಿದ್ವಿ. ಫೈನಲಿ ಪಾರ್ಕಿಂಗಿಂದ ಹೊರಟ್ವಿ. ಪಾರ್ಕಿಂಗಿಂದ ಮೇಲ್ಗಡೆ ಪೀಕಿಗೆ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಟ್ರೆಕ್ ಮಾಡಬೇಕಾಗುತ್ತೆ.
ಫ್ರೆಂಡ್ಸ್,
ಗುಣಕ್ಕೆ ಹೋಗ್ತಾ ಇದೀವಿ, ನೋಡ್ಕೊಳ್ಳಿ.
ನೋಡಿ, ಗುಣಾಕೆಗೆ ಹೋಗ್ತಾ ಇದ್ದೀವಿ.
chikkamagaluru ನಲ್ಲಿ ಇರೋದು.
ನೋಡಿ, ಒಂದ್ ಲೈಕ್ ಮಾಡಿ, ಒಂದ್ ಶೇರ್ ಮಾಡಿ,
ಇಲ್ಲಿ ಯಾರೋ ಕೊಳಬೇಡ
ಸಬ್ಸ್ಕ್ರೈಬ್ ಮಾಡಿ, ಒಂದು ಬೆಲ್ ಬಟನ್ ಕ್ಲಿಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಇದೇನೋ ಹಂಗೈತೆ.
ಯಪ್ಪ.
ಇದ ಯಾವ್ದಪ್ಪ?
ಬನ್ನಿ, ಬಂಡ್ರ ಬಂಡ್ರ, ಮಂಜಣ್ಣ ಕರೀತಾವ್ ಬಂಡ್ರ.
ಇದು ಎಷ್ಟು ಅಡಿ ಆಳ ಇರುತ್ತಂತ ಯಾರಿಗೂ ಗೊತ್ತಾಗಲ್ಲ.
ಯಾರಾದ್ರೂ ಗೊತ್ತಾದ್ರೆ ಅಳತೆ ಮಾಡಿ ಹೇಳಿ ಗೈಸ್.
ಇದಾದ್ರೆ ಆ ಕಡೆಗ್ ಬರುತ್ತೆ ಬಂಡಾಜೆ ಫಾಲ್ಸ್.
ಬಂಡಜ್ಜೆ ವಾಟರ್ ಫಾಲ್ಸ್ ಆ ಕಡೆ.
ಅದ್ ನಾವು ಮೇಲಿಂದ ನೋಡ್ಬೋದು ಫಾಲ್ಸ್.
ಹ್ಮ್
ಸ್ವರ್ಗ.
ಸ್ವರ್ಗ ಸ್ವರ್ಗ.
ಅದೇ ನಾವು ಹಾ
ಏನ್ ಗುರು ಅದ್ ವ್ಯೂ
ಇದು ಬರೀ ವರ್ತ್ ಅಲ್ಲ ಕಣೋ, ಡಬಲ್ ತ್ರಿಬಲ್ ವರ್ತ್.
ಮಸ್ತ್ ಐತಿ.
ರಾಜುವಾಗ ಅವ್ನ ಫ್ರೆಂಡ್ಸ್ಗೆಲ್ಲ ಹೇಳ್ಕೊಂತಾನೆ, ಏ ಅದ್ ಹಂಗೆ ಇರ್ಕಡ ಹಿಂಗೆ ಇರ್ಕಡ, ಏ ವಾಡಪ್ಪ ಇಂಥ ಪ್ಲೇಸ್ಗಳು ಇದಾವ ಅಂತ ಯೋಚನೆ ಮಾಡ್ಬೇಕು. ಅದೊಂದು ನೋಡ್ರ ನೋಡ್ರ ಅಲ್ಲಿ ನೋಡ್ರ, ಏ ಏ ಇಲ್ಲಿ ನಿಂತ್ಕೊಂತೀನಿ ಹಿಂದೆ ಆ ಸೀನ್ರಿಗೆ ಒಂದು ಫೋಟೋ ತೆಗೆದ್ಬಿಡ್ರ. ಬಟ್ಟೆ ಚೆನ್ನಾಗಿಲ್ಲ.
ಓಯ್ ಓಯ್, ಕೊಡಲ್ಲ.
ಏ ಟೋಪಿ ಕೊಡು, ಟೋಪಿ ಕೊಡು, ಏ ಟೋಪಿ ಕೊಡು.
ವ್ಯೂ ಮಾತ್ರ ಕ್ರೇಜಿಯಾಗಿದೆ ಗೈಸ್. ಎಲ್ಲರೂ ಒಂದ್ಸರಿ ವಿಸಿಟ್ ಮಾಡಿ ರಾಣಿ ಝರಿ ವ್ಯೂ ಪಾಯಿಂಟ್.
ಫೋಟೋ ಯಾರು ತೆಗಿತಾರ? ನೀನ್ ನಂಗೆ ಪೋಸ್ಟ್ ಕೊಡ್ತಾ ಇದ್ಯಾ?
ಅವ್ನ್ ವಿಡಿಯೋ ಮಾಡ್ತಾ.
ನೋಡಿ, ನಮ್ಮ ಫ್ರೆಂಡು ಫಸ್ಟ್ ಟೈಮ್ ಬಂದಿದ್ದ. ವ್ಯೂ ನೋಡ್ಬಿಟ್ಟು ಫುಲ್ಲು ಖುಷಿಯಾಗ್ಬಿಟ್ಟಿದ್ದಾನೆ.
ಗಾಯ್ಸ್ ನೋಡಿ ಗಾಯ್ಸ್, ಹೇಗಿದೆ ರಾಣಿ ಝರಿ ವ್ಯೂ ಪಾಯಿಂಟ್. ನಂದಿ ಹಿಲ್ಸ್ ತರ ಇದೆ ನೋಡಿ ಗಾಯ್ಸ್.
ಹಿಂಗ್ ಉಗುತ್ತೆ ಏನ್ ಹಿಂಗ್ ಬಂದಿದೆ ಕೊಂಡಿ ಇಲ್ಲ ಅದಕ್ಕ.
ಗಾಯ್ಸ್ ನೋಡಿ, ಈ ತರ ಚೇಳ್ಗಳಿರ್ತವೆ, ಹುಷಾರಾಗಿರಿ.
ಏ ಐತೆ ಈಗ ಇಲ್ಲಿ ಬಾಲದಲ್ಲಿ.
ಬಟ್ಟೆಗಳು ಬೇರೆ ಅಲ್ಲಿ ಬಿಚ್ಚಾಕ್ ಬಂದಿದ್ರಿ, ಬಟ್ಟೆಗಳು ಬೇರೆ ಅಲ್ಲಿ ಬಿಚ್ಚಾಕ್ ಬಂದಿದ್ರಿ.
ಏ ಇದ್ರಲ್ಲಿ ಒಂದು ಫೋಟೋ ತಗೊಳ್ಳು, ವಿಡಿಯೋ ತಗೊಳ್ಳು.
ಇದು
ಹೌದು, ಯಾವ್ದೋ ನೋವಾದತ್ತ ಅದ್ರೊಳಗೆ.
ಬಿಡಿ ಅದು.
ನೋಡಿ, ಅವಾಗಿಂದ ಬರೀ ಫಾಗ್ ಬೀಳ್ತಾ ಇತ್ತು. ಇದು ಫೈನಲ್ ವ್ಯೂ ಹೇಗಿದೆ ನೋಡಿ, ಮಸ್ತ್ ಇದೆ. ಸೊ ವ್ಯೂ ನೋಡಿದ್ದಾಯಿತು. ವ್ಯೂ ನೋಡಿದ ಖುಷಿಗೆ ಒಂದೆರಡು ಸ್ಟೆಪ್ ಹಾಕ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಸೊ ಈ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡಿ.